ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೈಕೋ ಮಂಜು. SAAHITYA STUDIOS ಪ್ರೊಡಕ್ಷನ್ನಲ್ಲಿ ತ್ರಿಶೂಲ ಅನ್ನೋ ಒಂದು ಮಕ್ಕಳ ಚಿತ್ರ ತಯಾರಾಗ್ತಾ ಇದೆ. ಇದರ ಕಥೆ ಮತ್ತು ನಿರ್ದೇಶನ ಎಂ ಭಾರತೇಶ್ ಅವರು, ಚಿತ್ರಕಥೆ ಮತ್ತು ಸಂಭಾಷಣೆ ಶ್ರೀಯುತ ಬಾಲಾ ಸುರೇಶ್ ಅವರು. ಇದರಲ್ಲಿ ನಾನು ಒಂದು ಮುಖ್ಯವಾದ ಪಾತ್ರವನ್ನು ಮಾಡ್ತಾ ಇದ್ದೀನಿ. ಒಂದು ಒಳ್ಳೆಯ ವಿಷಯವನ್ನು ಒಂದು ಹೊಸ ರೀತಿ, ಮುಖ್ಯವಾಗಿ ಮಕ್ಕಳಿಗೆ ಮನಮುಟ್ಟುವ ಹಾಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ನನಗೆ ಬಹಳ ಖುಷಿ ಅಂದರೆ, ನನಗೆ ಇದರಲ್ಲಿ 3 ಗೆಟಪ್ ಮಾಡ್ತಾ ಇದ್ದೀನಿ. ಒಂದು ವಿಶ್ವನಾಥ ಅನ್ನೋ ಒಂದು ಪಾತ್ರ, ಮತ್ತು ಕೃಷ್ಣನ ಪಾತ್ರ ಒಂದು ಕಡೆ ಬಂದು ಹೋಗುತ್ತೆ, ಮತ್ತು ಕಡೆಯಲ್ಲಿ ಅದೇ ವಿಶ್ವನಾಥ ವೃದ್ಧಾಪ್ಯದಲ್ಲಿ. ನಾನು ಪಾತ್ರವನ್ನು ನಿರ್ವಹಿಸುವಾಗ ತುಂಬ ಎಂಜಾಯ್ ಮಾಡಿದೆ. ನೀವು ಕೂಡ ಈ ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಹಳಷ್ಟು ಒಳ್ಳೆಯ ವಿಷಯಗಳನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಈ ಸಿನಿಮಾನ ನೀವೆಲ್ಲರೂ ನೋಡಿ ಪ್ರೋತ್ಸಾಹಿಸ್ತೀರಿ ಅಂತ ನಂಬ್ಕೊಂಡಿದ್ದೇನೆ. ಎಲ್ರಿಗೂ ನಮಸ್ಕಾರ.